ಫೈನ್ ಬಿದ್ದಿದೆ ಪಾಕಿಸ್ತಾನ ಅಂತ ಗೈಸ್ ಇವ್ರದ್ದು. ಡಿ ಬಾಸ್ ಫ್ಯಾನ್ಸ್, ದುಬೈಲಿ ಕನ್ನಡ ಸಾಂಗ್ ಹಾಕ್ತಾ ಇದೀವಿ ಗೈಸ್. ಒಂದು ಆಪರ್ಚುನಿಟಿ ಮಿಸ್ ಮಾಡ್ಕೊಂಡ್ಬಿಟ್ಟೆ.
ಯೂಟ್ಯೂಬ್ ಚಾನಲ್ ಬರ್ತೀವಿ ನೋಡಿ ನಾವು. ಮರಳ ಮೇಲೆ ಉಳ್ಳಾಡ್ಬಿಟ್ಟು ಏನಿಲ್ಲ, ಒಬ್ಬಳೆ ಬಂದ್ಬಿಡ್ತದ. ಬರ್ತಿದ್ರೆ ಚೆನ್ನಾಗಿರ್ತಪ್ಪ.
ಹೇಗ ಅನಿಸ್ತಾ ಇದೆ ಡೆಸರ್ಟ್ ಸಫಾರಿಗೆ ಹೋಗ್ತಾ ಇರೋದು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ತುಂಬಾ ಖುಷಿ ಆಯ್ತದೆ. ನಾನು ಲೈಫಲ್ಲಿ ಒಂದ್ಸಲ ಹೋಗ್ಬೇಕು ಅನ್ಕೊಂಡಿದ್ದೆ, ಹೋಗಕ್ಕೆ ಡಿಸೈಡ್ ಮಾಡಿದ್ದೀನಿ, ಹೋಗ್ತಾ ಇದ್ದೀನಿ.
ಪ್ಲಾನ್ ಅಲ್ಲೇ ಇಲ್ಲ ಅಂದ್ರೂ ಹೋಗ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಹೌದು, ನಮ್ಮ ಪ್ಲಾನಲ್ಲೇ ಇರಲಿಲ್ಲ ನಾವು ಹೋಗೋದು. ಬಟ್ ಈ ಅಣ್ಣ ಎಲ್ಲ ಸೇರ್ಕೊಂಡು ಹೋಗೋಣ ಹೋಗೋಣ ಅಂದಿದ್ದಕ್ಕೆ ನಾವೆಲ್ಲ ಹೋಗ್ತಾ ಇರೋದು.
ಎಲ್ಲ ಹೋಗೋಣ ಹೋಗೋಣ ಹಂಗೆ.
ಸೊ ಬನ್ನಿ, ಜರ್ನಿ ಹೇಗಿರುತ್ತೆ ನಾನು ನಿಮ್ಗೆ ತೋರಿಸ್ತೀನಿ ಗೈಸ್. ನೋಡಿ, ಇವ್ರಿಗೆ ಫೈನ್ ಬಿದ್ದಿದೆ three twenty five A D
ಯಾವಾಗ ಬಿದ್ದಿರೋದು?
ನಿನ್ನೆ ಕಲ್ನ.
ಆರ್ ಸಾವಿರ ಚಿಲ್ಲರೆ.
ಹಾ,
तीस तारीख को है।
Three twenty five into twenty three
ಕೈ ಬೀಳ್ತದೆ ಕಟ್ಟಕ್ಕೆ.
ಆರ್ ಸಾವಿರ ಚಿಲ್ಲರೆ ಆಗುತ್ತೆ.
seven thousand four seventy five. ये सिग्नल जंप के लिए
Speed limit.
Limit, speed limit. आपका प्रॉपर गांव क्या है?
ಕಾರ್ದಾ?
पाकिस्तान है।
ಏನ್ ಅವೇ.
ಪಾಕಿಸ್ತಾನ ಅಂತ ಗೈಸ್ ಇವ್ರದ್ದು. ದುಬೈಲಿ ಕನ್ನಡ ಸಾಂಗ್ ಹಾಕ್ತಾ ಇದೀವಿ. ಹೆಂಗ ಅನ್ನಿಸ್ತೈತಣ್ಣ ದುಬೈ ನಮ್ ಕನ್ನಡ ಸಾಂಗು?
ಸೂಪರ್.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಡಿ ಬಾಸ್ ಫ್ಯಾನ್ಸ್, ಕೈ ಮುಗಿದು ಏರು, ಇದು ಕನ್ನಡಿಗರ ತೇರು. ಒಂದು ಗುರು, ಇದು ಕನ್ನಡಿಗರ ತೇರು. ಜೈ ಡಿ ಬಾಸ್! ಅದೇ ರಥ ಮಹಾರಥ ಸಾರಥಿ. ದುಬೈಲಿ ಕನ್ನಡ ಸಾಂಗ್ ಹಾಕ್ತಾ ಇದೀವಿ, ಅದು ನಮ್ ಡಿ ಬಾಸ್ದು. ಅಲ್ಟಿಮೇಟ್ ಆಗಿದೆ ರೋಡ್ಗೂ. ನನ್ನ ಪಕ್ಕದಲ್ಲಿ ಪಾಕಿಸ್ತಾನ ಏನಪ್ಪ ಇವ್ನು ಹಿಂಗ ಆಡ್ತಾವ್ನೆ ಅಂತ. ಒಳ್ಳೆ ಮಜಾ ಇದೆ ಗೈಸ್, ಸಕ್ಕತ್ತಾಗಿದೆ. ಡೆಸರ್ಟ್ ಸಫಾರಿಗೆ ಡೆಸರ್ಟ್ ಸಫಾರಿಗೆ ನಾವು ಈ ತರ ಹೋಗ್ತಾ ಇರೋದು ಮೆಮೊರಬಲ್ ಗೈಸ್. ಅದು ದುಬೈಲಿ ಈ ತರ ಕನ್ನಡ ಸಾಂಗ್ ಹಾಕೊಂಡು ಡೆಸರ್ಟ್ ಸಫಾರಿಗೆ ಹೋಗ್ತಾ ಇದೀವಿ. ಅಲ್ಟಿಮೇಟ್ ಆಗಿದೆ ಜರ್ನಿ. ಇವಾಗ ಇಲ್ಲಿಂದ ಟೂ ಅವರ್ಸ್ ಅಬುಧಾಬಿಯಿಂದ ಶಾರ್ಜಾಗ ಹೋಗ್ತಾ ಇರೋದು ಡೆಸರ್ಟ್ ಸಫಾರಿಗೆ. ಅದು ಎರಡು ಅವರ್ ಜರ್ನಿ ಬರುತ್ತೆ. ಸೊ ಇಲ್ಲಿಂದ ಡೆಸರ್ಟ್ ಸಫಾರಿ ಹೇಗಿರುತ್ತೆ, ನಾವು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. So until then stay tune. Hello, bye.
ಅಣ್ಣ ಬ್ಯಾಗ್ ತಗೊಂಡ್ರಾ? ನೋ ಬ್ಯಾಗ್ ಅಲ್ಲೇ ಐತಲ್ಲ ಅಣ್ಣ.
ಪವನಣ್ಣ ಅವ್ರ ಹಿಂದೆ ಕೂತಾರಂತೆ, ಬಾ ನೀನು ಇಲ್ಲೇ ಒಳಗಡೆ, ನೀನೇ ಓಡಿಸುವಂತೆ.
ಬ್ರೋ ಏನು ಐತೆ ಹೇಳ್ರಿ ಇದು. ಸೊ ಇಲ್ಲಿಂದ ಮತ್ತೆ ಫಾರ್ಟಿ ಮಿನಿಟ್ಸ್ ಡ್ರೈವ್ ಇದೆ. ಇಲ್ಲಿಂದ ಡೆಸರ್ಟ್ಗೆ ಹೋಗ್ತಾ ಇದ್ದೀವಿ. ಹಾಂ, ಇಂಡಿಯಾ ಸೇ
ಹಾ, ಇಂಡಿಯಾ,
ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ್, ಕರ್ನಾಟಕ,
ಬ್ಯಾಂಗ್ಳೂರ್
ಕರ್ನಾಟಕ
ಕನ್ನಡ ಗೊತ್ತಿಲ್ಲ, ಕನ್ನಡ ಗೊತ್ತಿರಲ್ಲ ಯಾರಿಗೂ.
ಏ
ಬ್ಯಾಂಗ್ಳೂರ್. ಮಾಲೂಮ್ ಬಾಯ್ ಕರ್ನಾಟಕ ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ್. ಕಾರನ್ನು ಮಾಡಿದ್ರೆ Eight hundred dirhams fine ಅಂತೆ.
Even this man is wasting the petrol like water.
ಯಪ್ಪ.
ಹಾಯ್ ಫ್ರೆಂಡ್ಸ್, ನಾವೀಗ ಡೆಸರ್ಟ್ ಸಫಾರಿಗೆ ಹೋಗ್ತಾ ಇದ್ದೀವಿ. ಕಾರ್ ಯಾವುದು ಅಂತ ಕೇಳ್ತಾ ಇದ್ದೀರಾ?
Nissan Patrol.
Nissan Patrol car in Zain brother.
With Zaid brother.
Driving with with driving brother.
Good experience. ಅಲ್ಲಿ ಏ ಏನನ್ಸಲ್ಲ. ಅಮ್ಮರ್ ಅಮ್ಮರ್
Number is
ಡೆಸರ್ಟ್ಗೆ ಎಂಟ್ರಿ ಆಗಿದ್ದೀವಿ ಇವಾಗ. ಹೆಂಗ್ ಕಾಣಿಸ್ತಾ ಇದೆ ಇಲ್ಲಿಂದ ಅಂತಂದ್ರೆ ಅಲ್ಲಿ ನೋಡಿ, ಈಗಲ್ಲು ಬ್ಯೂಟಿಫುಲ್ ಆಗಿದೆ ಗೈಸ್, ಸಖತ್ತ ಕಾಣಿಸ್ತಾ ಇದೆ ಇಲ್ಲಿಂದ. ನೋಡಿ ಈಗಲ್, ಈಗಲ್ನ ನಮ್ಮ ಮೇಲೆ ಕೂರಿಸ್ತಾರೆ, ಬಟ್ ಚಾರ್ಜ್ ಆಗುತ್ತೆ ಅದಕ್ಕೆ. ಗೈಸ್, ಈ ಸ್ಕಾರ್ಫ್ ಕೇಳಿದೆ ಫಿಫ್ಟಿ ದಿರಮ್ಸ್ ಅಂದರೆ, ಫಿಫ್ಟೀನ್ ದಿರಮ್ಸ್ ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಗುತ್ತೆ. ಯಪ್ಪ,
Ready ready to desert
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
desert safari. ಏ
ಏನೈತೆ ಗೊತ್ತಾ ಗೈಸ್ ಇಲ್ಲಿ? ಅಪ್ಪ
ಇಲ್ಲಿ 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 ಕಾಯಿ ಬಾಯಿ ಬರೋದು ಈಗ.
ಯಪ್ಪ, ಏನ್ ಬೋಟಿ ಗೀಟಿ ಎಲ್ಲ ಅಲ್ಲಾಡ್ಬಿಟ್ಟಿರುತ್ತೆ ಹೊಟ್ಟೆ ಒಳಗೆ. ಓ ಇವ್ನು ಟಚ್ ಮಾಡ್ಬಿಡ್ತಾ ಇದ್ರಿ ಈಗ.
about to break.
ಹಾ, ಟಚ್ ಆಗ್ಬಿಡೋದು ಈಗ. ಅಯ್ಯಪ್ಪ,
ಈಗ ಇಲ್ಲಿ ಬಂತು.
ಅಷ್ಟೇ. ಉಯ್, ಏನಿದು ಇಷ್ಟೊಂದು ಹಂಗೈತಲ್ಲ? ಓ, ಎಲ್ಲ ಅಲ್ಲಾಡ್ತೈತಿಲ್ಲ, ಹೊಟ್ಟೆ ಒಳಗಿರೋದೆಲ್ಲ ಎಲ್ಲೆಲ್ಲಿ ಮಿಸ್ ಆಗ್ಬಿಟ್ಟು ಅಂತ ಗೊತ್ತಲ್ಲ. ಎಲ್ಲ ಇಳಿದ್ಬಿಟ್ಟು ಏನೋ ರೆಡಿ ಮಾಡ್ಕೋಬೇಕೇನೋ ಮತ್ತೆ.
ಏನ್ ಗುರು
ಏನಣ್ಣ ಇದು?
ಉಯ್, ಉಯ್, ಉಯ್. ನೋಡಿ ಹೆಂಗ್ ಬರ್ತಾವೆ ಕಾರ್ಗಳು.
ಗೈಸ್ ಯಪ್ಪ, ಒಂದಷ್ಟೊತ್ತು ಬಂದು ಈಗೆಲ್ಲ ಕೇಳ್ಕೊಬೇಕನ್ನ, ಎಲ್ಲೆಲ್ಲ ಐತೆ ಏನೇನಂತ ಎಲ್ಲೆಲ್ಲ ಹುಡಿಕೋಬೇಕೇನ ಇವಾಗ. Super experience. ಈಗ ಒಂದಷ್ಟು ದೂರ ಬಂದೆಲ್ಲ ಹೀಟ್ ಆಗ್ಬಿಟ್ಟಿರುತ್ತಲ್ಲ, ಓಪನ್ ಮಾಡಿ ಸ್ವಲ್ಪ ಹೊತ್ತು ಬಿಡ್ತಾರೆ.
ಸಿಕ್ಸ್ಟೀನ್ ಹಂಡ್ರೆಡ್ ತೆಗೋಣ ಇಲ್ಲಿ. ಅಣ್ಣ ಫೋಟೋ ತೆಗೋಣ ಅಂದ್ರೆ
ಒಂದು ನಿಮಿಷ ಒಂದು ನಿಮಿಷ ಅಣ್ಣ. ಗೈಸ್, ಒಂದು ಆಪರ್ಚುನಿಟಿ ಮಿಸ್ ಮಾಡ್ಕೊಂಬಿಟ್ಟೆ. ಸ್ಕೈ ಬೋರ್ಡಲ್ಲಿ ಹೋಗಿ ಅಂದರು, ಬಟ್ ನನ್ನ ಕಾಲು ಇಂಜುರಿ ಆಗಿರೋದ್ರಿಂದ ಆಗಲ್ಲ. ನಾನು ಹೇಳ್ಬಿಟ್ಟೆ ಫಸ್ಟು, ಕಾಲು ಇಂಜುರಿ ಆಗಿದೆ ಬೇಡ. ಸಖತ್ತಾಗಿದೆ. ಯಪ್ಪಾ, ಕಾಲೆಲ್ಲ ಸುಡ್ತೈತೆ. Oh, like that. Oh, nice technique. ಹಿಂಗೆ ಚುಚ್ಬಿಟ್ಟ ಬನ್ನಿ ಅಂತ ಹೇಳ್ತಾವ್ರೆ. ಯಪ್ಪ. ಸೊ ಈಗ ಒಳಗಡೆ ಹೋಗೋಣ. ಯಪ್ಪ, ಏನ್ ಪವರ್ ಆಯ್ತು, ಆಗ್ತೈತೆ ಯಪ್ಪ. ಅಪ್ಪ, ಹೊಟ್ಟೆ ಒಳಗೆ ಪಾರ್ಟ್ಸ್ಗಳು ಇರೋ ಕಡೆ ಇದಾವ ಅಂತಾನೆ ಚೆಕ್ ಮಾಡ್ಕೋಬೇಕು ಈಗ ಇಳಿದ್ಬಿಟ್ಟು.
ಈಗ ಖುಷಿ ಎಲ್ಲ ಮುಗೀತು, ಈಗ ಹೋಗೋದು.
Money in the air, that's Mofil. Grab you by your coattail. Take
ಇಲ್ಲೆಲ್ಲ ರೈಡ್ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಡ್ರೆಸ್ಸು ಮತ್ತು ನಮ್ಮ ಸ್ಲಿಪ್ಪರ್ ಅವ್ರಿಗೆಲ್ಲ ಮರಳೋಗ್ಬಿಟ್ಟಿರ್ತದಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಹಂಗೆ ಕ್ಲೀನ್ ಮಾಡ್ತಾರೆ, ಮತ್ತು ಕಾರ್ನು ಹಂಗೆ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡ್ಕೊಂಬರೋಣ. ಎಲ್ಲ ಕಡೆ ಮಣ್ಣು ಸೇರ್ಕೊಬಿಟ್ಟಿರ್ತದಲ್ಲ ಗೈಸ್. ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಅಂದ್ಕೊಳ್ಳಿ. ಅರೌಂಡ್ ನಿಮಗೆ ಸಿಕ್ಸ್ ತೌಸಂಡ್ ಸಮಥಿಂಗ್ ಆಗುತ್ತೆ ಒಂದು ರೈಡು. ಅರೌಂಡ್ ಒಂದು ತರ್ಟಿ ಮಿನಿಟ್ಸ್ ಅವ್ರು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆ ಥರ ಮಾಡ್ತಾರೆ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಗೈಸ್. ನೋಡಿ ಹೆಂಗೆ ಬರ್ತಾ ಇದೆ ನೋಡಿ ಕಾರು ಎಲ್ಲ ಇದೇ ಥರ ಟೊಯೋಟಾ, ಲ್ಯಾಂಡ್ ಕ್ರೂಸರು, ನೆಕ್ ನಿಸಾನು, ಬರೀ ಎಲ್ಲ ಇಂಥವೇ ಗೈಸ್ ಇಲ್ಲಿ. ಆ ಮರಳಿದಕ್ಕೆ ಮಕ ಎಲ್ಲ ಉರಿ ಬಂದ್ಬಿಟ್ಟೈತೆ, ಒಂಥರ ಸುಸ್ತಂಗೆ ಸುಸ್ತಂಗೆ ಉರಿ. ಬಾಯ್ ಬಾಯ್.
ಅಬುಧಾಬಿಗೆ ಬಂದ್ಬಿಟ್ಟು ಈ ಡೆಸರ್ಟ್ ಸಫಾರಿ ಏನ್ರಿ, ನಾವು ಹೋಗಿರೋ ಕಾರ್ ಏನು ಕಮ್ಮಿ ಇಲ್ಲ ನೋಡ್ರಿ. ಇಲ್ಲಿಂದ.